ಹಾಯ್ ಎಲ್ಲರಿಗೂ ಧನ್ಯವಾದಗಳು. ಸಕ್ಕರೆನಾಡು ಕೆಂಪ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆಮೇಲೆ ಸಿಕ್ಕಾಪಟ್ಟೆ ಲಂತ್ ವೀಡಿಯೋಸು ಮಾಡಿ ಹತ್ತು ನಿಮಿಷ ವೀಡಿಯೋಸ್ ಮಾಡ್ತಾಯಿದ್ದೀನಿ, ಇನ್ನೂ ಲಂತ್ ವೀಡಿಯೋಸ್ ಮಾಡಿ ಅಂತ ತುಂಬ ಕೇಳ್ತಾ ಇದ್ದೀರಾ, ಖಂಡಿತ ಮಾಡೋಣ. ಇವತ್ತಿನ ಲಾಕ್ಸ್ ವಿಶೇಷ ಏನಿರುತ್ತೆ ಹೆಂಗಿರುತ್ತೆ ಅಂತ ನೋಡೋಣ. ಯಾರಲ್ಲೇ ಇಲ್ಲ ಅಮ್ಮಿ, ಅಮ್ಮಿ ಇಲ್ಲ, ಅವ್ವ ಇಲ್ಲ, ಅದೇನು ಬಾಯಿ ಹಿಂಗೆ ಬಿಡ್ತಾ ಇದೆಯಲ್ಲ? ಹಾಂ, ಓ ಓತ್ಲ ಹೊಡಿತಿದ್ದೆ ಮೈಸೂರಿಗೂ ಬೆಂಗಳೂರಿಗೂ ಬೇ. ಓ ಓ ಮಾತೇ ಆಡ್ತಾ ಇಲ್ಲ ಈಗ. ಇದನ್ನು ಕರ್ಕೊಂಡೋಗಿದ್ದ, ಇವನು ಬಿಟ್ಬಿಟ್ಟು ಇವನು ಮಲಗಿದ್ನಾ?
ಹ್ಞೂ ಹ್ಞೂ ಎದ್ನು ಹೆಂಗೋ ಕಾಣಿ.
ಈಗ ಕದ ತೆಗ್ದೆ ಅವನಿದ್ದ.
ಹ್ಞೂ ಮಲಗಿತ್ತು ಇನ್ನ. ನಾನು ಈಗ ಜಸ್ಟ್ ಹೋಗಿದ್ದು.
ಹ್ಞೂ ಹಾಂ, ಜಸ್ಟ್ ಎಷ್ಟನೇ ಕ್ಲಾಸ್ ಆದ್ಮೇಲೆ ಕಲ್ತದ್ದು ಜಸ್ಟ್ ಅಂತ?
ಹ್ಞೂ ಏಳು ಗಂಟೆ. ಏನಂತ ಅದಕ್ಕೂ ಕ್ಲಾಸ್ ಬೇಕಾ ಕಲಿಯೋಕ್ಕೂ?
ಹಾಂ, ಆ ಮೇಲ್ಗಡೆದು ಇದಾಗಿದ್ದದು ನೋಡು, ಐಸ್ ಕಟ್ಟಿದ್ದದು ಹೆಂಗೆ ಆಫ್ ಮಾಡಬೇಕು?
ಹೇಳೋದು ನೋಡು. ಏನು ಕಟ್ಟಿಲ್ಲ ಕಣ.
ಇಲ್ಲ ಮೇಲ್ಗಡೆ ತೆಗಿ, ಐಸ್ ಕಟ್ಟೋದಲ್ಲೇ.
ಇದು ಕಟ್ಟಿದ್ರೆ ಆಫ್ ಮಾಡ್ಬೇಕಾ?
ಇಲ್ಲ ಒಂದು ವಾರ ಆಫ್ ಮಾಡಬೇಕು ಅದ, ಒಂದು ಅದೆಲ್ಲ ನೀರಾಗಿ ಹರಿಯೋ ಗಂಟ ಆಫ್ ಮಾಡಬೇಕಿಲ್ಲ.
ಹಾಂ, ಒಂದು ವಾರ ಆಫ್ ಮಾಡಿಬಿಟ್ರೆ ಈ ಹಾಲು ಕತೆ.
ಒಂದು ವಾರ ಅಲ್ಲ ಕಣ, ಒಂದು ಎರಡು ಮೂರು ಗಂಟೆ ಟೈಮು.
ಹ್ಞೂ ಹಂಗಂತ ಹೇಳು.
ಹ್ಞೂ ಲೈತಲ್ಲ ಇದು
ಆಮೇಲೆ ನಾನು ಹ್ಞೂ ನಾನು ಒಳಕ್ಕೆ ಇದು ಸುತ್ತಿ ಆಫ್ ಮಾಡ್ಬೇಕೇನೋ ಅಂತಿದೆ.
ಬಿಡು. ಯಾವ ಸ್ವಿಚ್ಚ ಮೇಲ್ಗಡೆ ಬೇರೆ ಮೇಕ್ ತಿರ್ಗಿಸ್ಬೇಕು, ಇಲ್ಲ ಅಂತಂದರೆ ಅಲ್ಲಿ ಪಾಯಿಂಟ್ ಮೂರು ಅಂತಿಲ್ವಾ, ಮೂರಕ್ಕೆ ಆ ಮೂತಿಯ ಮೂರು ತಕ್ಕ ತಿರ್ಗಿಸಿದ್ರೆ ತಿರ್ಗಾ ಐಸ್ ಆಯ್ತದೆ.
ಹ್ಞೂ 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 ಹ್ಞೂ
ಮೇಕೆ ಎತ್ತಬೇಕು, ಇಲ್ಲ ಅಂತಂದ್ರೆ ಮೇಕೆ ಐಸ್ ಆಗೋದಾಗ ಅದು ನೀರಾಗಿ ಎಲ್ಲ ಕೆಳಗೆ ಬಂದು
ಹ್ಞೂ ಈಗ ಮೂರು ತಕ ಇದ್ದದ ಈಗ ಸರಿಯಾಗಿ.
ಮೇಕದೆ ಜೀರಾಗದೆ ಈಗ ಅದೆಲ್ಲ ನೀರಾಗಬೇಕು.
ಹಾಂ
ಹಾಂ, ಆಮೇಕೆ ತಿರ್ಗಾ ಐಸ್ ಆಗಬೇಕು ಅಂದರೆ ಮೂರು ತಕ್ಕ ಮಡಗಬೇಕು ಅದ ತಿರ್ಗಾ ಪಾಯಿಂಟ.
ಹ್ಞೂ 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 ಈಗ ಬತ್ತು ಮೂರು ತಕ್ಕೆ.
ಹಾಂ, ಆಮೇಕೆ ಇದಾಯ್ತದೆ ಕಣ ಅದು. ಮೂರು ತಕ್ಕ ಬೇಡ ಈಗ, ಜೀರಾ ಮಾಡು.
ಹ್ಞೂ
ಹಾಂ ನೋಡು, ಉಗುರು ಬಣ್ಣವ ಸೋಕಿಯ ಉಗುರು ಬಣ್ಣ ಮಡಿಕಂದವಳು ಒಳಗೆ ಕಾಯಿಸ್ಬಿಟ್ಲೆ ಅಲ್ಲೇ.
ಹ್ಞೂ
ಓ, ಕಾಪಿ ಕಾಯಿಸೋ ವಿಧಾನ ತೋರ್ಬೇಕಾಯ್ತಲ್ಲೇ.
ನಾವು ಕಾಯಿಸಿರೋದು ಕಾಫಿ ಎಲ್ಲ ಹಾಲು.
ಅಲ್ಲ, ಹೆಂಗೆ ಕಾಪಿ ಕಾಯಿಸೋದು ಅಂತ ಹೇಳ್ಕೊಡ್ಬೇಕಾಯ್ತು.
ಆಹಾಹಾ
ಹ್ಞೂ, ಇಲ್ಲ ಬೈಕ್ಳಿಗೆ ಬೇರೆ ನಮಗೆ ಬೇರೆ ಕಡೆ ಕಾಯಿಸ್ತಿಲ್ಲ, ಹೆಂಗೆ ಕಾಯಿಸಿ?
ಅದನ್ನೂ ಇಲ್ಲ, ಒಟ್ಟಿಗೆ ಕಾಯಿಸ್ಬಿಡೋದು, ಬಿಟ್ಕೊಳ್ಳೋದು ಲೋಟಕ್ಕೆ ಅಷ್ಟೇ.
ಹಾಂ, ಓಹೋ, ರಾಶಿ ರಾಶಿ
ತಂಬಿಟ್ಟು ಅಂತ ಬಿಟ್ಕೊಳ್ಳೋದು ಅಷ್ಟ. ಇಂಥ ಕೊಟ್ಬಿಟ್ಟೆ
ತಂಬಿಟ್ಟೊಂದು ತಂಬಿಟ್ಟ ಗಂಡನು ಕೊಟ್ಲೆ ಆಯಿತು ಒಂಚೂರ.
ಮಡ್ಗಿವ್ನಿ ಕಣೋ. ಈಗ ಮಟನ್ ಸಾರು ಉಂಡಿ ಎಲ್ಲ ಎತ್ತಾಗ್ತದೆ ಅಂತ ಮಡ್ಗಿನಿ ಹಂಗೆಯ.
ಆ ಆ ಓ, ಎತ್ತಾಕ್ಬಿಟ್ಟದ ಮಟನ್ ಸಾರು.
ಮಟನ್ ಸಾರು ತಿಂದರೆ, ತಂಬಿಟ್ಟು ತಿಂದರೆ ಬೇದಿ ಆಯ್ತದೆ, ಇಲ್ಲ ವಾಮಿಟ್ ಏನಾರ ಆಯ್ತದೆ. ನಾವೇ ತಿಂದಿಲ್ಲ. ನೆನ್ನೆ ನಿಮ್ಮ ಅಪ್ಪಂಗೆ ಕೊಟ್ಟೆ, ಎಲ್ಲರಿಗೂ ಕೊಟ್ಟ.
ಹ್ಞೂ, ಮತ್ತೆ ಯಾಕೊಂದು ಬಾಣಲಿ ಕಟ್ಟುಳ್ಳು ಹಾಕಿದ್ರಿ ಮತ್ತೆ? ಹಾಂ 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 ಹಾಂ, ಕಡಲೆಪುರಿಯ ನೀವು ತಂದದಕ್ಕೆಲ್ಲ ಕಲಸಿ ಅಂತೆಲ್ಲ ತಂದಿದ್ದು ನಾನು.
ಇನ್ನೆಷ್ಟು ನಾಲ್ಕು ಉಂಡೆ ಇದು ಇಷ್ಟಪ್ಪ ಮಡಿಕೊಂಡು ಇದ್ದು ನಾಲ್ಕು ಉಂಡೆ ನಿಮ್ಮ ಅಪ್ಪಂಗೆ ಕೊಟ್ಟೆ. ಇಲ್ಲ, ಇಲ್ಲಿ ತಿನ್ನಕ್ಕೂ ಮಡ್ಗಿ.
ಹಾಂ ಹಾಂ, ಮೂರು ಸೇರ
ಹ್ಞೂ ಮೂರು ಸೇರಷ್ಟೇ ಹಾಕಿದ್ ನಾವು. ಹ್ಞೂ ಎರಡು ಸೇರು ಹಾಕಿ ಮಾಡ್ತಿದ್ದೋ, ಈ ಸತ ಒಂದು ಸೇರು ಎಕ್ಸ್ಟ್ರಾ.
ಎರಡು ತಂಬಿಟ್ಟು ಮಾಡಿದ್ರೆ ಸಾಲಲ್ವಾ, ಉಂಡೆ ಬೇರೆ ಕಟ್ ಮಾಡಬೇಕಾಯ್ತಾ?
ಉಂಡೆ ಅಂತಂದ್ರೆ ನಾನು ಇಲ್ಲಿ ನೆಂಟ್ರಿಗೆ ಹೇಳಿದ್ವಲ್ಲ, ಈಗ ನೆಂಟ್ರಿಗೆ ಹೇಳಿದ್ವಲ್ಲ, ಅದ್ರಿಂದ
ಅಲ್ಲ, ನೀವು ಕೇಳಿ ಕೇಳ್ದಂಗೆ ತಂದು ಕೊಟ್ಟಿದ್ನಲ್ಲ ಬೆಲ್ಲ, ಕಡಲೆಪುರಿ, ಕಡಲೆ ಕ ಹಾಂ, ನಂಟ್ರಿಗೆ ಹೇಳ್ಬಿಟ್ರೆ ನಂಟ್ರಿಗೆಲ್ಲ ಉರಿಸ್ಬೇಕು ಅಂತ ಯಾವ ದೇಶದಲ್ಲಿ ಕಾನೂನು ಇದ್ದದು?
ಯಾವ ದೇಶದಲ್ಲಾರ ಕಾನೂನು ಇದ್ದದಂಗಂತ ಬರೋ ನಂಟ್ರಿಗೆಲ್ಲ ಒಂದೊಂದು ತಂಬಿಟ್ಟು ಕೊಡಬೇಕು ಅಂತ. ಹಾಂ
ಈ ಸಲಿನ ಗ್ರ್ಯಾಂಡಾಗಿ ಮಾಡಿದ್ದು.
ಹಾಂ
ಅದಕ್ಕೆ ಏನು ಮಾಡಿದೆ, ಬರೋರ್ಗೆಲ್ಲ ಒಂದೊಂದು ನಾಲ್ಕು ನಾಲ್ಕು ಉಂಡೆ ಹಾಕೊಟ್ಬಿಡೋದ ಅಂದ್ಬಿಟ್ಟು ಇದು ಮಾಡಿದೆ.
ಹಾಂ ಹಂಗೆ ನಿಮ್ಮೂರ ಕಡೆನೂ
ಹ್ಞೂ, ನಮ್ಮ ಕಡೆ ಹೆಚ್ಚಾಗಿ ಮಾಡ್ತೀವಿ ಇನ್ನ.
ಒಂದು ಒಂದು ಐವತ್ತು ತಂಬಿಟ್ಟು ಮಾಡ್ತೀರಿ ಹಂಗಾರೆ?
ಓ, ತಕ್ಕನೆ ಏನು.
ಹಾಂ, ಇಟ್ಟುವನ್ನ ಮಾಡ್ದಂಗೆ ಮಾಡಿದ್ರಾ?
ಹ್ಞೂ,
ಹಾಂ, ಬರೋ ನಂಟ್ರಿಗೆಲ್ಲ ಒಂದೊಂದು ಕೊಡೋದು.
ಕೊಡ್ತೀವಿ. ಒಂದೊಂದಲ್ಲ, ಒಂದು ಐದಾರು ಉಂಡೆ ಕೊಟ್ಟು ಕಳಿಸ್ತೀವಿ.
ಐದಾರು ಉಂಡೆನೆಯ?
ಹ್ಞೂ, ಸಾಕು.
ಏ ನನಗೆ ಬೇಡ.
ಯಾಕೆ ತಿಂದ್ರಿ?
ನೀನು
ನೆನೆ ತಿಂದಲ್ಲ?
ಈ ನೆನ್ನೆ ಒಂದು ತಿಂದರೆ, ನೆನ್ನೆ ಎಲ್ಲೋ ಒಂದಿನ ತಿಂದ್ಬಿಟ್ರೆ ನನಗೆ ಬೇಡ, ನಾನು ತಿನ್ನಕ್ಕಿಲ್ಲ. ಏ ಹೊಟ್ಟೆ ಹಸಿತಾಯ್ತು ಅಂತ ಸಂಜೆಲಿ ಎರಡು ತಿಂದದ್ದು.
ಡೌ ಮಾಡ್ಬಿಡ ತಕೋ, ಆಯ್ತು.
ನಂಗೆ ಬೇಡ, ನಂಗೆ ಬೇಡ.
ಡೌ ಮಾಡ್ಬಿಡ ತಕೋ.
ನಾನು ಯಾವತ್ತು ತಿಂದಂದೆ?
ಏ, ತಿಂದಿಲ್ವಾ? ಮೊನ್ನೆ ರಸಕ್ ತಿಂದಿಲ್ವಾ?
ಬೇಡಕ್ಕಂತಾಗ ನಾನು ಯಾವತ್ತು ರಸ್ಕು ಎಲ್ಲ ಹಂಗೆ ಹೊಟ್ಟೆ ಹಸ್ದಾಗ ಕಣ. ಅಲ್ಲಿ ಕೊಟ್ಟಿಲ್ವ ಸುಮ್ಮನೆ ತಿಂದ. ಹಾಂ, ಓ ಇಷ್ಟು ಕೊಟ್ಟವಳೆ, ಇನ್ನು ಎರಡು ಕೊಟ್ಟಿಲ್ವಾ?
ಅಯ್ಯಪ್ಪ,
ಹಾಂ ಹಾಂ, ಇನ್ನು ಇಪ್ಪತ್ತು ಕೊಟ್ಟಾರ ಅಲ್ಲಿ ಸಾಕು,
ಕಾರ್ಯವನು ಕೆಂಚ.
ಅದನ್ನೂ ಕೊಡುವಂಗಿಲ್ಲ.
ಹ್ಞೂ
ಹ್ಞೂ, ಎಷ್ಟು ತಂಬಿಟ್ಟು ಮಾಡಿದ್ರಿ?
ಹ್ಞೂ ಲೆಕ್ಕ ಹಾಕ್ಲಿಲ್ಲ.
ಎಷ್ಟು ತಂಬಿಟ್ಟು ಮಾಡಿದ್ರಿ? ಹಸ್ರಬ್ಬ ಆಯ್ತಲ್ಲ, ಹಸ್ರಬ್ಬದ್ದು ವಿಡಿಯೋ ಹಾಕಿದ್ನಲ್ಲ, ಅದ್ರದ್ದು ವಿಶೇಷವಾಗಿ ಈಗ ಕ್ಲಾಸು. ಹಾಂ, ಲೆಕ್ಕ ಹಾಕ್ತಷ್ಟು ಮಾಡಿದ
ಫಸ್ಟ್ ಎರಡು ತಂಬಿಟ್ಟು ಮಾಡಿಬಿಟ್ಟು.
ಎರಡು ತಂಬಿಟ್ಟ ಮತ್ತು ಆಮೇಲೆ ತಿರ್ಗಾ ಇದು ಇನ್ನೊಂದ್ಸಲ ಮಾಡಿದ್ರ?
ಹ್ಞೂ, ಆರು ಆಗಷ್ಟ ಒಡೆದು ಮಡಗ್ಬಿಟ್ಟೆ ಕಡಲೆಪುರಿ ಎಲ್ಲನೂ.
ಹಾಂ
ಮಮ್ಮಿ ಕಲ್ಸಿ ಮಡಗಿದ್ಲು.
ಹಾಂ, ಏನೇನು ತಂಬಿಟ್ಟಿಗೆ ಏನೇನು ಹಾಕೋದು ಹೇಳು ಅದವ ಈಗ.
ಹ್ಞೂ, ಅಲ್ವಾ?
ಹಾಂ, ಅಲ್ಲಿ ಪಾಪ ತಂಬಿಟ್ಟು ನೀವು ಹೆಂಗೆ ಮಾಡೋದು ಅಂತ ತಂಬಿಟ್ಟು ಮಾಡೋ ವಿಧಾನ ತೋರಿಸ್ಕೊಡ್ತಾಳೆ ಈಗ.
ಹ್ಞೂ,
ಅವತ್ತು ಕೇಳೋಕ್ಕಾಗಲಿಲ್ಲ, ಯಾಕೆಂದರೆ ಎಲ್ಲ ನೆಂಟರಿದ್ರಲ್ಲ, ನಮಗೆ ಯಾರ ಇದ್ದಾಗ ಮಾತಾಡ್ಬೇಕಂದ್ರೆ ಸ್ವಲ್ಪ ಮುಜುಗರ, ಅದಕ್ಕೋಸ್ಕರ. ಹಾಂ ಹೇಳು, ಕಡಲೆಪುರಿ ಏನು ಮಾಡಬೇಕು ಫಸ್ಟಿಂದ ಹೆಂಗೆ ಮಾಡಬೇಕು ಅಂತ ಹೇಳು.
ಕಡಲೆಪುರಿ ಕಡ್
ಹಾಂ
ಕಡಲೆ ಮಿಕ್ಸಿಲಿ ಹೊಡ್ಕೊ, ಇದು ಕಡಲೆ ಮಿಕ್ಸಿ ಪುಡಿ ಮಾಡ್ಕೊಬಿಡೋದು.
ಹಾಂ ಹಾಂ ಹಾಂ,
ಕಡಲೆಯ ಹುರ್ಗಡ್ಲೆ ಇವಲ್ಲ, ಕಡಲೆ ಪುರಿಯ ಅರ್ಧಂಬರ್ಧ ಮಿಕ್ಸಿಲಿ ಹೊಡೆಯೋದು ತಿರ್ಗಾ.
ಮಿಕ್ಸಿಲಿ ಹೊಡ್ಕೊಬಿಡೋದು.
ಹ್ಞೂ, ಹೊಡ್ಕೊಂಡು ಕಡಲೆ ಬೀಜನೂ ಪುಡಿ ಮಾಡ್ಕೊಳ್ಳೋದು ಒಂದು ಸಮ ಕಲ್ಸ್ಕೊಳ್ಳೋಕ್ಕೆ.
ಹಾಂ ಹಾಂ ಹಾಂ, ಕಡಲೆ ಬೀಜನೂ.
ಹ್ಞೂ, ಏಲಕ್ಕಿ ಕಾಯ ಇದ್ರೊಳಕ್ಕೆ ಕಡಲೆ ಒಳಕ್ಕೆ
ಹಾಂ, ಸೊಳ್ಳೆ ಸೊಳ್ಳೆಯಲ್ಲಿ ಎಷ್ಟಪ್ಪ ಕಚ್ತದೆ. ಅಯ್ಯೋ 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 ಅಯ್ಯೋ, ದಡ್ಡಿ ಸೊಳ್ಳೆ, ಅಯ್ಯೋ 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 ಹೊಂಟೋಯ್ತು.
ಊಟಾಯ್ತು. ಇಲ್ಲ, ಸಾಯಿಸ್ದೆ.
ಹಾಂ, ಸಾಯಿಸ್ಬಿಟ್ಲು. ಹ್ಞೂ ಹಾಂ
ಕಡಲೆ ಪುರಿ ಒಳಕ್ಕೆ ಕಡಲೆ ಒಳಕ್ಕೆ ಏಲಕ್ಕಿ ಕಾಯಕ ಹೊಡ್ಕೊಬಿಡೋದು.
ಹಾಂ
ಕೆಚ್ಕಂದ್ರೆ ಕೆಚ್ಕೊಬೋದು, ನಾವು ಮಿಕ್ಸಿಲಿ ಎಲ್ಲ ಗ್ರೈಂಡ್ ಆಯ್ತದೆ ಅಂತ ಕೆಚ್ಕೊತೀವಿ, ಹೊಡ್ಕೊಳ್ತೀವಿ ಅದ್ರೊಳಕ್ಕೆ.
ಹಾಂ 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 ಹಾಂ, ಪಾನಕ ಬೇಯಿಸ್ಕೊಂಡು ತಣ್ಣಗಿರೋ ಪಾನಕ ಕಾಯ್ಕಿಲ್ಲ.
ಹ್ಞೂ, ಕಲ್ಸ್ಕೊಳ್ಳೋದು ಪಾನಕ ಬೇಯಿಸ್ಕೊಂಡು. ಹ್ಞೂ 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 ಬೇಯಿಸ್ಕೋಬೇಕು.
ಹಾಂ, ಎಷ್ಟೊತ್ತು ಬೇಯಿಸ್ಕೋಬೇಕು?
ಹ್ಞೂ,
ಒತ್ತರಿನ ಸಂತೆನಾ?
ಕೈಗೆ ಅಂಟ್ಸಂಗೆ. ಹ್ಞೂ,
ಕೈಗಂಟಿಸ್ವಂಗೆ. ಹಾಂ
ಇದು ಮಾಡಬೇಕು.
ಪಾಕ.
ಹ್ಞೂ, ಜಾಸ್ತಿ ಕಡುಪಾಕ ಮಾಡಿದ್ರೆ ತಂಬಿಟ್ಟು ಕಲ್ಲಾಗೋಯ್ತದೆ.
ಹಾಂ ಹಾಂ ಕಲ್ಲ ಕಲ್ಲಾಗೋಯ್ತದೆ.
ಮೀಡಿಯಮಾಗಿ ಬೇಯಿಸ್ಕೊಂಡು. ಹ್ಞೂ
ಹೂನಂಗೆ ಮಲ್ಲಿಗೆ ಹೂನಂಗೆ ಮಾಡಬೇಕು ಅಂತ ವಿಧಾನ ಹೇಳ್ತಾರದು.
ಒಂದು ಹ್ಞೂ ಅಲ್ಲೆಲ್ಲ ನೋಡ್ಕೋಬೇಕು ಪಾಕ.
ಹಾಂ, ಪಾಕವ ಎಷ್ಟು ಬೆಲ್ಲ ಹಾಕಿದ್ರಿ?
ಹ್ಞೂ, ನಾವು ಫಸ್ಟು ಮೂರು ಹಚ್ಚು ಹಾಕಿದೆವು.
ಹ್ಞೂ,
ಆಮ್ಯಾಕೆ ಒಂದು ಹತ್ತು ಉಳ್ಕೊಂಡಿತ್ತು. ಆಮೇಲೆ ನಿನ್ನ ಕೆಲವೊಂದು ಹತ್ತು ತರಿಸ್ಬಿಟ್ಟು ಐದು ಹಚ್ಚು ಅಂದರೆ ನೆಂಟ್ರಿಗೆಲ್ಲ ಬೇಕು ಅಂದ್ಬಿಟ್ಟು ನಾವೇ ಮಾಡಿದ್ದು.
ಒಟ್ಟು ಐದು ಹಚ್ಚು ಬೆಲ್ಲ ತರಿಸಿದ್ದು, ಒಂದು ಹಚ್ಚಲ್ಲಿ. ಹಾಂ, ಹಂಗಾರೆ ಮುಂದುವರ್ಸಕ್ಕೆ ಒಂದು ಇಪ್ಪತ್ತೈದು ತಗೊಬಂದು ಏನೋ.
ಇಲ್ಲ, ಮುಂದುವರ್ಸಕ್ಕೆ ನಾವು ಈಗೇನೋ ನಮ್ಮದು ಮರಿ ಕೂದಿದೋ ಇಟ್ಟೆ ಕಳಿಸ್ದೆ.
ಹಾಂ ಹಾಂ ಹಾಂ
ಆ ಶನಕ್ಕೇನೋ ಮಟನ್ ತಂದು ಇಕ್ಕ ಕರದ ವರ್ಷ ವರ್ಷನೂ.
ಹಾಂ ಹಾಂ ವರ್ಷಕ್ಕೆ ಒಂದು ಹಬ್ಬ ಬಂದರೆ ಹೆಂಗೋ ಮೇಂಟೈನ್ ಮಾಡಮ್ಮ.
ಹಾಂ,
ತಿಂಗಳಿಗೆ ಎರಡು ಬರ್ತವೆ, ತಿಂಗಳಿಗೆ ಎರಡು.
ಅವಾಗ ಅರ್ಧ ಕೆ ಜಿ ಬರ್ತದೆ ಮಟನು, ಒಂದು ಕೆ ಜಿನೂ ಬರೋ ಸೆನ್ಸ್ ಇಲ್ಲ.
ಹಾಂ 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 ತಿಂಗ್ಳಿಗೆ ಒಂದಿನ ಕೋಳಿ ಕುಯ್ಕೊಂಡು ಕತೆ ಕಳೀತಿದ್ರಂತೆ ಆವತ್ತಿನ ಕಾಲದವರೆಲ್ಲ.
ಇವಾಗ ಎರಡೂವರೆ ಕೆ ಜಿ ಲೆಕ್ಕ ಹಾಕು ನೀನು ಅಲ್ಲಿಗೆ. ಹ್ಞೂ,
ಇವತ್ತು ಒಂದೊಂದಲ್ಲ. ಈಗ ಇವಾಗ ಈ ವಿಡಿಯೋದಲ್ಲಿ ಹೇಳ್ತಾನೆ ಅಂತ ಬೇಜಾರು ಮಾಡ್ಕೋಬೇಡಿ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಇವತ್ತು ಕೃಷ್ಣ ಜನ್ಮಾಷ್ಟಮಿ.
ಇವತ್ತು ಕೃಷ್ಣ ಜನ್ಮಾಷ್ಟಮಿ ವಿಶೇಷ.
ಹ್ಞೂ
ಆಲೆ ಒಬ್ಬನಿಗೆ ಕೃಷ್ಣನ್ ಮಾಡಿದೋ ನಿನ್ನೆ ನಿನ್ನೆ ಕೃಷ್ಣನ್ ಮಾಡಿದೋ. ಹಾಗೂ ಎಲ್ಲ ಏನೋ ಪುಟಾಣಿ ಮಕ್ಕಳು ಯಾರು ನೋಡ್ತಾ ಇದ್ರೆ ಸುಮ್ಮನಿರ್ಲ, ಪುಟಾಣಿ ಮಕ್ಕಳು ನೋಡ್ತಾ ಇದ್ರೆ ಮಕ್ಕಳಿಗೆಲ್ಲ ಕೃಷ್ಣ ಜನ್ಮಾಷ್ಟಮಿ.
ಇಲ್ಲ.
ಇವತ್ತು ಕೆಂಚನ್ ರೆಡಿ ಮಾಡಬೇಕು. ನಿನ್ನೆ ಕರೀನ್ ರೆಡಿ ಮಾಡಿ ಅಲ್ಲೇ ಫೋಟೋ ಗೀಟ ಎಲ್ಲ ಹಾಕಿದೆ.
ತಕ ಹೊಡ್ದಾಡ್ತೀನಿ ನೋಡ್ತೀನಿ.
ಅದಕ್ಕೂ ಮಂಡ್ಯಕ್ಕೆ ಹೋಗಿ ಅಲ್ಲೆಲ್ಲೆಲ್ಲ ಹುಡಿಕೊಂಡು ಪೇಟೆ ಬೀದಿಲೆಲ್ಲ ಏನು ಜನ ಏನೋ ಹೊಸಿ ತಗೊಂಡೋಗ್ತಾರ್ನಿಲ್ಲ.
ಹ್ಞೂ ಎಲ್ಲ ಮಕ್ಕಳು ಹಾಕೋರೆ.
ಹ್ಞೂ ಹ್ಞೂ ಎಲ್ಲ ಇವೆಲ್ಲ ಒಬ್ಬರು ನೋಡಿ ಒಬ್ಬರು ನೋಡಿ ಒಬ್ಬರು ನೋಡಿ ಇವೆಲ್ಲ
ಹ್ಞೂ,
ಆಮೇಲೆ ತುಂಬ ಬಿಟ್ಕೊಂಡು ಹೇಳ್ತಾನೆ.
ಒಂದು ಸಣ್ಣ ಮಡ್ತಲ್ಲಿ ಮಾಡವು ದೊಡ್ಡ ಮಡ್ತಲ್ಲಿ ಮಾಡ್ತಾವ್ರೆ. ಹಬ್ಬ ಹಬ್ಬ ಮಾಡ್ದಂಗೆ ಇವೆಲ್ಲ ಹಬ್ಬ ಮಾಡ್ದಂಗೆ ಆಯ್ತದೆ.
ನಾನು ಮಾತ್ರ ಸಿಂಪಲಾಗಿ ಹಾಕಿದ್ದು.
ಹಾಂ, ಸಿಂಪಲ್ಲಾಗಲ್ಲ ನಾನು ಹೇಳ್ತಿರೋದಲ್ಲ, ಮಾರಾಟ ಮಾಡೋದ ಇವ್ಯಾವುದು ಈ ಈ ಥರ ಎಲ್ಲ ಯಾವುದು ಆಲ್ಮೋಸ್ಟ್ ಮೊದಲೆಲ್ಲ ಇರಲಿಲ್ಲ, ಇತ್ತೀಚೆಗೆ ಒಬ್ರಿಂದ ಒಬ್ರಿಗೂ.
ಹ್ಞೂ, ಇಲ್ಲಿ ನೀನು ಒಂದು ಮೂರು ದಿನ ನಾಲ್ಕು ದಿನ ಹಿಂದಕ್ಕೆ ತಗೊಂಡಿದ್ರೆ ಅಷ್ಟು ದುಡ್ಡು ಕೊಡೋಷ್ಟೇ ಇರಲಿಲ್ಲ.
ಹಾಂ
ನಾನು ಎಪ್ಪತ್ತು ರೂಪಾಯಿ ನೂರ ನೂರ
ಹಾಂ
ನೂರು ರೂಪಾಯಿಗೆಲ್ಲ ಚಟ್ನಿ ತರಿಸಿದೆ ನಾನು.
ಹಾಂ ಮೊದಲು ತಗೊಂಡ್ರೆ ಕಮ್ಮಿ ರೇಟು.
ಹ್ಞೂ
ಈ ಹಬ್ಬದ
ಹ್ಞೂ ಈ ಕೃಷ್ಣ ಜನ್ಮಾಷ್ಟಮಿ ನಾಳೆ ನಂಗೆ ಹೋದ್ರೆ ಇನ್ನೇನು ಮಾಡೋರು ನಿನಗೆ?
ಅವೇನು ಕೊಳ್ತೋಯ್ತವೆ ಅಂತ ಎಸ್ಬಿಡ್ತಾರೆ ಏನಾರ.
ಹ್ಞೂ ಹ್ಞೂ ಸಿಕ್ಕಿಲ್ಲ ಮಡಿಕೊಂಡಿರ್ತಾರೆ, ರೈಟ್ ಕಮ್ಮಿ ಇರ್ತವೆ.
ಹಾಂ, ರೇಟ್ ಕಮ್ಮಿ ಇರ್ತವೆ.
ಕೃಷ್ಣ ಜನ್ಮಾಷ್ಟಮಿ ಎರಡು ದಿನ ನಾಳೆ ನಂಗೆ ಹೋದರೆ ಒಂದು ಡಬಲ್ ರೇಟ್ ಮಡಗಿರ್ತಾರೆ.
ಹಾಂ, ಮೊದಲೇ ಹೇಳಿದ್ರೆ ತಂದು ಪಿಡ್ಜಲ್ಲಾರ ಪಿಡ್ಜಲ್ಲಾರ ಮಡಿಕೋಬೋದಾಯ್ತಲ್ಲ.
ನಾನು ಹೇಳಿಲ್ವಾ ಫ್ರಿಜ್ಗೇನು ಬೇಡ, ಅವು ಹಂಗೆ ಮಡಗಿದ್ರು ಅವೇನು ಹೋಯ್ತಿಲ್ಲ.
ಹಾಂ,
ಈಗ ಐದು ವರ್ಷದಿಂದ ನಾನು ಮಡಗಿಲ್ವ, ಏನಾಗಿದವು?
ಓ ಹಂಗೆ ಮಡಿಕ್ಬೋದಾ?
ಹ್ಞೂ, ಫ್ರಿಜ್ಜೇನು ಅವಶ್ಯಕತೆ ಇಲ್ಲ, ನೀಟಾಗಿ ಕವರ್ ಕಟ್ಟಿಟ್ರೆ ಚೆನ್ನಾಗಿರ್ತವೆ.
ಹಾಂ ಹಾಂ ಇನ್ನೇನು ಅವನಿಗೂ ಈಗ ಇಬ್ರಿಗೂ ತಂದಾಗದಲ್ಲ, ಅದು ಎಷ್ಟು ವರ್ಷ ಮಡಗಿ ನೋಡ್ತೀನಿ.
ಹ್ಞೂ ಹ್ಞೂ ಅಯ್ಯೋ, ಅವನೇ ಐದು ವರ್ಷದಿಂದ ಮಡ್ಗವ್ನಿ, ಇವು ಮಡ್ಗಕ್ಕಾಯ್ಕಿಲ್ವಾ?
ಹಾಂ ಹಾಂ
ಈಗ ತಂದಿರೋ ಒಂದು ಕ್ವಾಲಿಟಿ ಆಗಿರೋ ತಂದಿಲ್ಲ ನೋಡೋದು ಇದೇ ಇದಾಗೋಯ್ತು.
ಕ್ವಾಲಿಟಿ ಇಲ್ವಾ? ಹಾಂ, ನನಗೂ ಅರವತ್ತು ರೂಪಾಯ್ದು ಕೊಟ್ಟರು ಅವರು.
ಹ್ಞೂ, ಆಮೇಲೆ ಏನ?
ಅರ್ ಅರವತ್ತು ರೂಪಾಯ್ದ ನಾನೇ ಬೇಡ ಅಂತ ಅಂದ್ಬಿಟ್ಟು ನೂರೈವತ್ತು ರೂಪಾಯಿ ತಗೊಂಬಂದಿವ್ನಿ.
ಹ್ಞೂ ಅರವತ್ತು ರೂಪಾಯಿಂದು ಇತ್ತಾ?
ಅರವತ್ತು ರೂಪಾಯಿಂದು ಇತ್ತು.
ಹ್ಞೂ.
ಹಾಂ
ಆಮೇಲೆ ತಿರ್ಗಾ ಈ ನಂದು ಇವನಿಗೆ ತಂದಿದ್ನಲ್ಲ ಮಗಿನಲ್ಲಿ, ಅದಕ್ಕೆ ದಾರ ಕಟ್ಕೊ ತಗೋದೆ.
ಹಾಂ
ಅಲ್ಲಿಗೆ ಹೋದ ಇದೆಲ್ಲ ಫೋಟೋ ಶೂಟ್ ನಿಮ್ಮ ಫೋಟೋ ಇಲ್ಲ, ಅದಕ್ಕೆ ಸೂಜಿ ಪೋಣಿಸ್ಬೋದು ಇತ್ತು ದಾರ ಇದದಲ್ಲ ರಟ್ಟದಲ್ಲ, ಅಲ್ಲಿಗೆ ತೂತ್ ಮಾಡ್ಬಿಟ್ಟು ದಾರ ಕಟ್ಕೊಬೋದು.
ದಾರ ಕಟ್ಬಿಟ್ಟು ಅದನ್ನೂ ಆಲೆ ಕಿತ್ತಾಕ್ಬಿಟ್ಟೆ ಒಟ್ಟಿನಲ್ಲಿ. ಹಾಂ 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 ಹಾಂ
ಅದೇನು ವೇಸ್ಟ್ ಅಲ್ಲ. ಆ ಸಮಯಕ್ಕೆ ಕಟ್ಟಕ್ಕೆ ಆಯ್ಕಿಲ್ಲ ಅನ್ನೋದಕ್ಕೆ ಹಳೆ ತಕೋಗಿ ಹಾಕ್ತೆ ಹೋಗು.
ಹಾಂ
ಅದು ಏನು ವೇಸ್ಟ್ ಆಗಿಲ್ಲ.
ಹಾಂ
ಕೈಯಿಂದ ಬಂದಿನ ಹಂಗೆ ಆಯ್ತು. ಹತ್ರ ನಮ್ಮ ನೂಲು ಕಟ್ಟಕ್ಕೆ ಹೋದಾಗಲೇ ಅವು
ಹ್ಞೂ
ಇಷ್ಟುದ್ದ ದಾರದಂಗೆ ಕೊಟ್ಟಿದ್ರಲ್ಲಪ್ಪ, ಮಿಂಚ್ ಮಿಂಚ್ ದಾರ ಹಾಕಿ ಅವ ಫಿಟ್ಟಿಂಗಾಗಿ ಇದು ಮಾಡಿರಲಿಲ್ಲ.
ಹ್ಞೂ ಹಾಂ ಹಾಂ
ಒಂದೇನೋ ಕುತ್ಕತ್ತು, ಒಂದಕ್ಕೆ ಪಿನ್ನ ತಕೊಂಡ್ ಚುತ್ತೆ ದಾರ ಪೋಣಿಸ್ತೆ. ಆಮೇಲೆ ಏನು ಮಾಡಿ
ಒಳ್ಳೆ ನಿನ್ನಿನ ಕಡೆನೇ ಆಡ್ತದಲ್ಲೇ ರಕ್ತ, ಸಿಹಿ ರಕ್ತ ಕುಡಿಯೋಕ್ಕೆ.
ಹ್ಞೂ
ನೀನು ನನ್ನ ರಕ್ತ ಕುಡಿತೀಯಲ್ಲ, ಅದಕ್ಕೆ ಅಲ್ಲಿ ನಿನ್ನ ರಕ್ತ.
ಹ್ಞೂ ಕುಡ್ದಾಕ್ಬಿಡ್ತೀನಿ ರಕ್ತವ.
ಹಾಂ
ಹೋಗು ಹುಚ್ಚೋಗು. ಈಗ ಆಲೆ ಹುಚ್ಚಿದ ಆಲೆ ಎರಡನೇ ದಪ್ಪ ಹುತ್ತವನೆ.
ಹಾಂ
ಎರಡು ತಂಬಿಟ್ಟು ಮಾಡ್ಕತೀವಿ ಮಗಪ್ಪ.
ಇಷ್ಟಪ್ಪನೂ ತಿಂದಿಲ್ಲ ನಾನು, ಇಷ್ಟಪ್ಪನೂ.
ಹ್ಞೂ ಮಡ್ಗಿನಿ ಅದಕ್ಕೆ ನಾನು ನೆನ್ನೆ ಗಂಟ್ಲುವೆ ಹಂಗೆ ಮಡ್ಗಿದೆ.
ಅಯ್ಯೋ, ನನಗೇನು ತಿನ್ನೋಕೆ ಇದಿಲ್ಲ, ಬೇಡಕ್ಕೂ ಬೇಡ, ನೀವೇ ತಿನ್ನಿ.
ಹ್ಞೂ ನಾನು ಅದಕ್ಕೆ ಕೊಡ್ಬಿಟ್ಟಿದ್ದೆ.
ಹಾಂ ಹಾಂ
ಹ್ಞೂ ಇವತ್ತು ತಿಂತೀವಿ ಮಟನ್ ಸರಿ ಖಾಲಿ ಐತೆ, ಬಾಯಿಗೆ ಹಾಕಿಕ್ಕಿಲ್ಲ ಅವಾಗ.
ಎಷ್ಟು ದಿನ ಆಯಿತು ಮಟನ್ ಸಾರು ಮಾಡಿ?
ಹ್ಞೂ ಅವತ್ತು ಬುಧವಾರ ಮಾಡಿದ್ದು.
ಬುಧವಾರ, ಗುರುವಾರ, ಇವತ್ತು ಯಾವ ವಾರ? ಶುಕ್ರವಾರ, ಶನಿವಾರ.
ಹ್ಞೂ
ನಿನ್ನೆ ಗಂಟ್ಲು ಇದ್ದದ್ದು, ರಾತ್ರಿನೂ ತಿಂದಿರೋದು.
ಹ್ಞೂ
ಮಟನ್ ಸಾಂಬಾರು ಮಾಡಿದ್ರೆ ನಮ್ಮ ಹೊಟ್ಟೆಲ್ಲ
ಅಂದರೆ ನಾವು ನೆನ್ನೆ ಬೆಳಗ್ಗೆ ತಿಂದಿಲ್ಲ. ನಿನ್ನೆ ಬೆಳಗ್ಗೆ ತಿಂದಿದ್ರೆ ತಿರೋಗೋದು, ಐಕು ಬೆಳಗ್ಗೆ ತಿಂದಿದ್ರೆ ತಿರೋಗೋದು.
ಸಖತ್ತಾಗಿತ್ತು. ಹಂಗೆ ಒಟ್ಟಿನಲ್ಲಿ ನಮ್ಮ ಹೊಟ್ಟೆಲಿ ನಮ್ಮ ಹಳ್ಳಿ ಕಡೆನೇ ಅಷ್ಟು ಚಿಕನು ಮಟನ್ ಸಾಂಬಾರು ಮಾಡಿದ್ರೆ ನೀ ಮಿನಿಮಮ್ ಎರಡು ಮೂರು ದಿನ ಮಡಿಕೋಬೇಕು ಅನ್ನೋ ಕಾರಣಕ್ಕೇ ಭಾನುವಾರ ದಿನ ಯಾರೂ ಮಾಡಿಕ್ಕಿಲ್ಲ. ಮಂಗಳವಾರ ಜಾಸ್ತಿ ಮಾಡೋದು ನಮ್ಮ ಹಳ್ಳಿ ಕಡೆ. ಮಾಡ್ದಲ್ಲ ಅದೇನೋ ಅಳ್ಸಾಕ್ಬಿಟ್ಟು ಅದ್ಯಾವುದೋ ಒಂದು ಎತ್ಕೊ ಅಂತಂದ್ರೆ ಎಲ್ಲನೂ ಎತ್ಬಿಟ್ಟು ತಿರ್ಗಾ ಮೇಲಿಂದ ಬಿಡು ಬಂದೆ.
ನಾನೇನು ಅಳ್ಸಾಕ್ತೆ, ಚೆನ್ನಾಗೆ ಬಂದಿಲ್ವ ಈಗಲೂ?
ಹಾಂ ಹಾಂ ಆಮೇಲೆ
ಡಬ್ ಡಬಲ್ ಚೆನ್ನಾಗತ್ತದೆ. ನೀನು ಅದ್ರ ಮೇಲೆ ಬಿಡ್ಬೇಕಾಯ್ತು ನೋಡು, ಇಲ್ಲಿ ಬಿಟ್ಟಾರ ಇದ್ರ ಮ್ಯಾಲೆ ಬಿಟ್ಕೋಬೇಕಾಯ್ತು.
ಹಾಂ ಹಾಂ ಎಲ್ಲ ಅಡಿಕೆ ತಿಂದ್ಬಿಟ್ಟು ಬಾಯಿ ಕೆಂಪಗಾದ್ರೆ ಗಂಡ ಹೆಂಡ್ತಿಗೇನೋ ಲವ್ ಅಂತ ಅಂತ ಆ ಮಾತರ ಆ ಥರ ಕೇಳಿದ್ ನಾನು. ಇವಳಿಗೆ ಹಂಗಲ್ವಂತೆ. ಈ ಇದು ಮೆಹಂದಿ ರಾತಕ್ಕೆ ಹತ್ಬಿಟ್ರು ಲವ್ ಅಂತೆ, ರಾತಕ್ಕೆ ಹತ್ತಲಿಲ್ಲ ಅಂತಂದರೆ ಲವ್ ಇಲ್ವಂತೆ. ನಾನು ಸುಮಾರಾಗತ್ತಿದ್ದದಂತೆ.
ಚೆನ್ನಾಗತ್ತದೆ ಕಣ್ರಿ.
ಹಾಂ ಹಾಂ ನಾನೇ ಬಿಟ್ಕೊಟ್ಟದ್ದು, ಎರಡು ಗಂಟೆ ಟೈಮ್ ಬಿಟ್ಟಿರೋದು.
ಹ್ಞೂ ಅರ್ಧ ಗಂಟೆಗೆಲ್ಲ ಬಿಟ್ಟು ಬಿಸಾಕವನೆ.
ಹಾಂ ಹಾಂ ಈ ಥರ ಡಿಸೈನ್ ಮಾಡಿ ನಾನು ಯಾರಿಗೂ ರಂಗೋಲಿನೇ ಬಿಟ್ಟಿರ್ಲಿಲ್ಲ, ಏನೋ ಇದು ಮೆಹಂದಿನೇ ಬಿಟ್ಟಿರ್ಲಿಲ್ಲ ಯಾವತ್ತೂ. ಈ ಥರ ಎಲ್ಲ ಬಿಟ್ಕೊಟ್ಟಿನಿ. ಅದು ಇನ್ಸಿಲು ಹಿಂಗೆ ಸ್ಟೈಲಾಗಿ ಇನ್ಸಿಲ್ ಹಾಕಿ, ಈ ಇನ್ಸಿಲ ಸ್ಟೈಲಾಗಿ ಹಾಕಿರೋದು. ಇದು ಖಾರ ಇದ್ದದ, ಖಾರ ಅರಿಬೇಕಂತೆ, ಖಾರ ಅರಿಯೋದು ವಿಡಿಯೋ ಮಾಡಬೇಕು
ಖಾರ ನೆನ್ನೆ ಅರ್ದ್ನಲ್ಲೋ, ಆ ನೀನು ನಾಳೆ ಊಟ ಬರ್ತಡೆ ಇದೆ ಅಂದ್ಬಿಟ್ಟು ಹೊಂಟೋದೆ.
ಹೇಳಿಕ್ಕಿಲ್ವ ಮತ್ತೆ? ಹಾಂ ಹೇಳ್ಬೇಕಾಯ್ತು, ನಾನು ಮಾಡುವೆ, ಅರಿಬೇಕಾರವ.
ಹ್ಞೂ
ಖಾರ ಅರಿಯೋದು ನಮ್ಮ ಹಳ್ಳಿ ಕಡೆ ಹಾಕುವಂಥದ್ದು ವಿಧಾನಗಳೆಲ್ಲನೇ ತೋರ್ಬಿಟ್ಟು ಇದೇಳು ಹಂಗಂತ ಮಾಮೂಲಿ ಇಂಡಿಪೆಂಡೆನ್ಸ್ ಡೇ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳಿ.
ಯಾ ಆಲೆ ಮುಗ್ದೈತಲ್ಲ ನೆನ್ನೆನೆಯ.
ನಿನ್ನೆ ತಾನೇ ಮುಗ್ದಿರೋದು ರಾಖಿ ಹಬ್ಬ.
ಹ್ಞೂ
ಅದ್ಯಾಕೆ ಮತ್ತೆ ನಿಮ್ಮ ಅಣ್ಣನ ಕೈಲಿ ಈಗ ಹಬ್ಬದ ದಿನ ಕಟ್ಸ್ಕಂದೆ?
ಈಗ ಗೌರಿ ಹಬ್ಬ ಗಂಟೆನೂ ಕಟ್ಬೋದದ, ಇದು ಮಾತ್ರ ಒಂದೇ ದಿವಸ ಆಚರಣೆ.
ಓ, ಒಂದೇ ದಿನ ಆಚರಣೆ ಆಯಿತು.
ಹಾ ಇನ್
ನಿನ್ನೆ ವಿಡಿಯೋ ಹಾಕಿಲ್ವಲ್ಲ, ಅದಕ್ಕೆ ಕಣ ಹೇಳ್ಬಿಡು. ನಿಮ್ಮ ಪಾಲ ನಿಮ್ಮ ಅಭಿಮಾನಿ ಜಾಸ್ತಿ ಅವರೇ ಕಣ,
ಇಂಗ್ಲೀಷ್ ಬರೋಕಿಲ್ಲ ಅಂತ ನನಗೆ ಡ್ರಾಮಾ ಮಾಡ್ತಾನ ಅವನು.
ಹೇಳ್ಬಿಡ್ಲಿ. ಆಯಿತು, ಇವತ್ತು
ಹೇಳ್ತೀನಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಹ್ಯಾಪಿ ಎಲ್ಲ ಹ್ಯಾಪಿ ಏನೋ ಒಂದು ಅಂತಂದ್ರೆ ಆಗೋದದ.
ಏನೋ ಒಂದು. ಹ್ಞೂ ಸರಿಯಾ, ನಮ್ಗೆ ಇಂಗ್ಲೀಷ್ ಬರೋಕಿಲ್ಲ ಮಗಪ್ಪ, ಬಂದಂಗೆ ಹೇಳ್ತೀವಿ ಸರಿಯಾ?
ಹಾಂ ಹಾಂ ಇವತ್ತು ಎಷ್ಟೊತ್ತಿಗೆ ಅವನ್ನ ಕೃಷ್ಣನ್ ಕರ್ಕೊಂಡು ಹೋಗೋದು?
ಹ್ಞೂ ಹತ್ತು ಗಂಟೆ ಏನೋ.
ಹತ್ತು ಗಂಟೆ ಮೇಲೆ
ಹ್ಞೂ ಹತ್ತು ಗಂಟೆ.
ಇಲ್ಲಿ ಪ್ರೋಗ್ರಾಮ್ ನಡೆದಂಗೆ ಸ್ಕೂಲ್ ಮನೆ ತಗೋ.
ಹ್ಞೂ ಹ್ಞೂ ಅಲ್ಲಿ ಏನಿಲ್ಲ, ಫೋಟೋ ತೆಗಿಸ್ತಾರೆ.
ಹಾಂ,
ಫೋಟೋ ತೆಗಿಸ್ಬಿಟ್ಟು ಏನಾದ್ರು ಸ್ವೀಟು
ಫೋಟೋ ಶೂಟ್ ಎಲ್ಲ ಐತೆ. ಕ್ಯಾಮ್ರಾಮ್ಯಾನ್ ಯಾರು?
ಅವ್ರ ಫೋನಲ್ಲಿ ತಗೋತಾರೆ, ಮಿಸ್ ಫೋನಲ್ಲಿ.
ಮೊಬೈಲಲ್ಲಿ ನಾನೆಲ್ಲ ಎಲ್ಲಿಂದ ಕ ಕರೆಸ್ತವ್ರೆ ಅನ್ಕೊಬಿಟ್ಟಿದ್ದೆ.
ಹ್ಞೂ ಇಲ್ಲ, ಮಿಸ್ ಫೋನಲ್ಲಿ ತಗೊಂಡು ಏನಾದ್ರು ಸ್ವೀಟ್ ಕೊಟ್ಬಿಟ್ಟು ಹೋದ ಸಲ ಅಡುಗೆ ಮಾಡಿಸಿದ್ರು, ಈ ಸಲ ಏನು ಮಾಡಿಸಿದ್ರು ಅಲ್ಲೇ ಅಡುಗೆ ಮಾಡಿಸಿದ್ರು.
ಹಾಂ ಹಾಂ ಈಗೇನು ಎಷ್ಟು ದಿನಕ್ಕಾಗುವಷ್ಟಿದ್ದದು ಸೀಟು?
ಎಲ್ಲ ಇನ್ನು ಎರಡು ಟೈಮ್ ಆಯ್ತದೆ. ನಾನು ನೆನ್ನೆನೇ ಹೇಳಿಲ್ವಾ, ಇಲ್ಲಿ ನಾನು ಒನ್ ಟೈಮ್ ಮುದ್ದೆ ಮಾಡ್ತಿದ್ದೆ, ಒನ್ ಟೈಮ್ ಅನ್ನ ಮಾಡ್ತಿದ್ದೆ, ರಾಗಿ ಹಸಿಟ್ಟು ಉಳಿತಾಯ ಆಯ್ತದೆ.
ಎರಡು. ಹಾಂ ಹಾಂ ಅದು ಉಳಿತಾಯ ಅಲ್ಲ,
ನೀನು ಹೇಳಿದ್ರೆ ಕೇಳಿಕ್ಕಿಲ್ಲ, ಎರಡು ಟೈಮು ಮುದ್ದೆ ಮಾಡು, ಎರಡು ಟೈಮು ಮುದ್ದೆ ಮಾಡು.
ಅದು ತಿರೋಲಿ ತಗೊಬರೋದು ನಾನು.
ಅದಕ್ಕೆ ಹೊಡಿಸ್ಕೊಬ, ನನಗೇನು ಮಾಡಿಕ್ತೀನಿ.
ಈಗ ಕುಂಟಲ್ಲು ನಾಲ್ಕು ಸಾವಿರನೋ ಏನೋ ಒಯ್ದದೆ ಅಂತ ಅಂತಾರೆ.
ಹಾಂ ಹ್ಞೂ ನನಗೇನೋ ಅಲ್ಲಲ್ಲೇ ಹೊಡಿಸ್ಕೊಬ, ನಾನು ಎರಡು ಟೈಮ್ ಮುದ್ದೆ ಮಾಡ್ತೀನಿ.
ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಏನೋ. ಅವನು ಯಾವಂತ? ಹಾಂ,
ಮುದ್ದೆನೂ ಬೇಕಾದ್ರೆ ಮಾಡ್ಕೊಡ್ತೀನಿ, ನನಗೇನು ರಾಗಿ ಹೊಡಿಸ್ಕೊಬ ಇರೋದು.
ಮುದ್ದೆ ನನಗೆ ಬರ್ತಾರೆ ಸಂತೆ, ಮುದ್ದೆ ಮಾಡು.
ಹ್ಞೂ ಮಾಡ್ಕೊಡ್ತೀನಿ, ಟೆನ್ಷನ್ ಇಲ್ಲ.
ಹಾಂ ಹಾಂ ಇನ್ನೇನು ರಾಗಿ ಏನು ನಾನೇ ತರೋನು, ಇನ್ನೇನು ಇನ್ಯಾರು ತಂದರೆ?
ಹೊಡಿಸ್ಕೊಬ, ರಾಗಿ ಇದ್ರೆ ಸೋಗಿರ್ತದೆ.
ಹಾಂ, ಹೋಗು.
ಹಾಂ
ಒಂದು ವೇಳೆ ಆ ತಲೆ ಮೇಲೆ ಕಳೆದಳ್ಳಿ ತವಿಂದ ಅಕ್ಕಿ ಹೊತ್ಕೊಬತ್ತಾರೆ, ಹೋಗಿ ಒಂದು ಗಳು ಗೊಡಿಸ್ಕೊಬರಕಾಯ್ಕಿಲ್ವಾ?
ಹ್ಞೂ ಯಾಕೆ ನೀನಿರೋದಕ್ಕೆ ನೀ
ಅಲ್ಲ, ಅವ್ರಟ್ಟಿಲಿ ಯಾರು ಇರಿಕಿಲ್ವಾ? ಅವ್ರಟ್ಟಿಲೂ ಇರ್ತಾರೆ. ಹಾಂ, ಹುಡಾಗ ಹೊಡಿಸ್ಕೊಬರ್ಬೇಕು ತಲೆ ಮೇಲೆ ಮಡಿಕಂದು.
ಏನು ಇಲ್ಲೇ ಇದ್ದದಾ?
ಬರೀ ಹಿಟ್ಟು ಹೊತ್ಕೊಬ ಹೊಲ್ತಕ್ಕೆ ಅಂತಂದರೆ ಹಿಟ್ಟು ಹೊತ್ಕೊಬರಿಕಿಲ್ಲ ಅಂಥದ್ರಲ್ಲಿ
ಆಹಾ, ಏನು ಇಲ್ಲೇ ನಮ್ಮ ಗದ್ದೆ ಇಲ್ಲಿದ್ರೆ ಹೊತ್ಕೊಬತ್ತೀನಿ. ಆಮೇಲೆ ಕಾಣ ತಪ್ಪಬೇಕು ಹೊತ್ಕೊಬತ್ತೀನಿ.
ಎಲ್ಲಿ? ಹಾಂ, ಇಲ್ಲಿ ನಿಮ್ಮ ಡ್ಯಾಡಿಗೆ ಹೇಳ್ಬಿಟ್ಟು ಒಂದು ಎರಡು ಎಕರೆ ಇಲ್ಲೇ ಊರ ಪಕ್ಕನೇ ತಗೊಡು.
ಹ್ಞೂ ಹ್ಞೂ ಅದೇ ನಿಮ್ಮಪ್ಪ ತಗೊಟ್ಟನು.
ಅಪ್ಪ, ನಾನು ನಾನು ನನ್ನ ಕೈಲಿ ಅಲ್ಲಿ ದೂರ ಗಂಟ ಹೊತ್ಕೋ ಹೋಗಕ್ಕೆ ಐಕಿಲ್ಲ ಕಣಪ್ಪ ಹಿಟ್ಟ ಅಂತ.
ಹ್ಞೂ
ಹಿಟ್ಟ ಅಲ್ಲಿ ಎರಡು ಕಿಲೋಮೀಟ್ರ್ ಗಂಟ ಹೊತ್ಕೋ ಹೋಗಕ್ಕೆ ಐಕಿಲ್ಲ ಕಣಪ್ಪ, ನಿಮ್ಮ ಮಳಿಮೈ ಇರೋವಲ್ಲವೇ ಅವು ಮಾರಾಕ್ಬಿಡದ, ಹತ್ರದಲ್ಲೇ ಒಂದು ಎರಡು ಎಕರೆ ತಗೊಡಪ್ಪ, ನಾನು ಇಲ್ಲಿಗೆ ಹಿಟ್ಟು ಹೊತ್ಕೊ ಹೋಯ್ತೀನಿ ಅನ್ನು.
ನಿನ್ಗೇನು ಕಮ್ಮಿ ಇಲ್ಲ ಇದು ಹೇಳು.
ಹ್ಞೂ ಹಾಂ, ಮತ್ತು ಹಿಂಗೆ ಒತ್ಕೊ ಒತ್ಕೊ ಓಡ್ ಬರ್ಬೋದು.
ಹ್ಞೂ ಐತೇನು ಹೇಳು.
ಹೊಸ್ಮನೆ ತಾವು ಸೌದೆ ಒಣ ಹಾಕಿವ್ನಿ ತಗೋಬಾ ಅಂತಂದರೆ ನಿನ್ನ ಮೊಸುಡಿಗೆ ಬರೀ ಆ ಸೌದೆ ತಗೊಬರೋಕ್ಕಾಗಿಲ್ಲ. ಹಾಂ,
ಅವ್ವ ಸ್ಕೂಟ್ರಲ್ಲಿ ಏರ್ಕೊಬಾರಂಗೆ ಆಗಕ್ಕಿಲ್ಲ.
ಅಲ್ಲಿ ಹೊಸಟ್ಟಿ ತವಿಂದ ಸೌದೆ.
ಇಲ್ಲಿ ಕಾಣುತ್ತವೆ, ಎತ್ಕೊಬತ್ತೀನಿ ಮಗಪ್ಪ ನಾನು.
ಹಾಂ
ಅಲ್ಲಿ ಇದ್ರ ಅವೇ ಬೋಸಿ ತುಪ್ಕ ತುಂಬ್ಕೊತೀನಿ.
ಹಾಂ ಹಾಂ ಇದು ಅಷ್ಟೇ ದೂರ ಅಲ್ವಾ ಹೊಸಟಿ ಆಗೋದು?
ಹಾಂ ಹೋಗ್ಬೋದು, ಹೆಂಗಿರು ಕಾಣುತ್ತ ಕಸ ಹೊತ್ಕೊಯ್ತೀನ, ತಂದ್ಬಿಡ್ತೀನಿ.
ಹ್ಞೂ ಹಾಂ ಹಾಂ
ಹ್ಞೂ ಅದಕ್ಕೆ ಹೊಸ ಮನೆಗೆ ಹಿಂಗೆ ಹೋಗ್ಬೇಕು, ಈ ಕಣಕ್ಕೆ ಹಿಂಗೆ ಹೋಗ್ಬೇಕು ಅಡ್ದಾರಿಲಿ.
ಹಾಂ ಹಾಂ ಹಾಂ
ಹ್ಞೂ ಹೋಲ್ಸ್ಕಂದ್ರೆ ಇದೇ ಹತ್ರ.
ಹಾಂ,
ಹ್ಞೂ, ಅದೇ ದೂರ ವಸಿ.
ಅದೇ ದೂರ ಬಾ, ಈಗ ಅಲ್ಲಿಂದ ತರಕ್ಕೆ ಐಕಿಲ್ಲ.
ತತ್ತೀನಿ, ತರಬೇಕು, ಅದಕ್ಕಾಗೆ ಒಂದಿನ ಹೋಗ್ಬೇಕು.
ಹಾಂ, ಅಲ್ಲ, ಹೊಲ್ತಕ್ಕೆ ಹೋಗಿ ಗಿಡಕ್ಕೋಗಿ ನಾನೇ ಸೌದೆ ಉತ್ಕೊ ಬಂದಿರೋ ಉದಾಹರಣೆ ತುಂಬ ಇವೆ. ನಮ್ಮ ಅವ್ವನ ಜೊತೆ ಗಿಡಕ್ಕೋಗಿ ಸೌದೆ ಉತ್ಕೊ ಬಂದಿರೋ ಉದಾಹರಣೆ. ಇಲ್ಲಿ ಊರ್ ತವಿರವ ತಕೊಬಂದು ತರಕೊಬರೋಕ್ಕೆ ಕಷ್ಟ. ಹೊಲ್ತವಿಂದ ತಂದು ಹಾಕೋದು ಒಣಗಲಿ ಅಂತ ಅಲ್ಲಿಂದ ತಗೊಬರೋದೇ ಕಷ್ಟ ನಿಮಗೆ. ಏನ ನಡೀತಾರದು ದಿನ ಒಂದೊಂದು ಥರವೇ.
ಇಲ್ಲಿ ಹೊಸ ಮನೆ ತವಿರವು ಇರಲಿ ಸೌದೆ, ಈಗ ಕಾಣತ್ತವಿರವ ಖಾಲಿ ಮಾಡೋದ ಅಂತ ನಾವು.
ಹಾಂ ಹಾಂ, ದಿನ ಒಂದೊಂದು ಹಬ್ಬ ಹುಣ್ಮೆ ಅನ್ಕೊಂಡು ಈಗ ಮಾಮೂಲಿ ದಿನಗಳ್ನು ಏನೋ ಒಂದು ಮಾಡ್ಬಿಡ್ತಾರೆ ಒಟ್ಟಿನಲ್ಲಿ.
ಇಲ್ಲಿ ಈಗ ಎಷ್ಟು ದಿನ ಸೌದೆ ತಂದು ಹಾಕಿದಿ ನೀನು ನನಗೆ?
ಹಾಂ,
ಹೇಳ್ತಿದ್ದಿಲ್ಲ ಹಿಂಗೆ ನೀನು.
ಓ, ನಾನು ಸೌದೆನೇ ತಂದು ಹಾಕಿಲ್ವಾ?
ಎಲ್ಲೋ ಒಂದ್ ದಿವಸ ಇದು ಸೌದೆ ತಗೊಬಂದ್ರೆ ಹ್ಞೂ ಅಲ್ಲಿರೋ ಹೋಗಿ ಹೊತ್ಕೊಬ್ರಾಗು ಅಂತಿದ್ದಿ.
ಹಾಂ, ಸೌದೆನೇ ತಂದಿಲ್ವಾ?
ಆ ಅದೇ ನಾನು ಇಲ್ಲೋದಾಗ ತಂದು ಉಟ್ಕೊಂಡಿದ್ದಿ.
ಹಾಂ, ಇದ್ದಾಗ ತಂದೆ ಕೊಟ್ಟಿಲ್ಲ ಹಂಗಾರೆ.
ಹ್ಞೂ ಎಲ್ಲೋ ಒಂದೊಂದಪ್ಪ.
ಅದಕ್ಕೆ ಅಲ್ವಾ ನಾನು ಕಾಣದೆ ಬೋದ ನಿನ್ನ ಕಾಣದೆ ಬೋದನಾ?
ಹ್ಞೂ, ಎಲ್ಲೋ ಒಂದೊಂದಪ್ಪ. ಇಲ್ಲಿ ಸೌದೆ ತಗೊಬ ಅಂದ್ರೆ ನೀನು ಏನಂದಿ?
ಹಾಂ
ಐದು ತಂದು ಕೊಡ್ತೀನಿ ಅಂತ ಅನ್ನಿಕ್ಕಿಲ್ಲ ನೀನು.
ಹಾಂ ಹಾಂ ಹಾಂ, ಎಷ್ಟು ಹೊತ್ಕೊಬಂದಿದ್ದಿ?
ಹ್ಞೂ ಹ್ಞೂ ಹೋಗಿ ಹೊತ್ಕೊಬಾ ಹ್ಞೂ ಅಂತಿದ್ದಿ.
ಯಾವತ್ತು ಹೊತ್ಕೊಬಂದಿದ್ದಿ? ಯಾವತ್ತಿನ ಕಾಲದಲ್ಲಿ ಹೊತ್ಕೊಬಂದಿದ್ದೆ?
ಅಪ್ಪ, ನಾನು ಈಗ ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆಲ್ಲ ಓದ್ಕೊಬತ್ತೀನಿ ನಾನು ನೀರಲ್ಲಿ.
ಇಲ್ಲಿ ಕಣತವಿರ ಓದ್ಕೊಬರಕ್ ನೀನೇ ಆಗ್ಬೇಕಾ?
ಹ್ಞೂ
ಕಣತಕ್ಕ ಓದ್ಕೊಬಂದು ಹಾಕಿರೋರು ಯಾರು? ಆಮೇಲೆ ಸಿಕ್ಕಾಪಟ್ಟೆ ಅಂದರೆ ಇನ್ನೂ ಲಂತಿ ವಿಡಿಯೋ ಲಂತಿ ವಿಡಿಯೋ ಲಂತಿ ವಿಡಿಯೋ ಮಾಡಿ ಅಂತೆಲ್ಲ ಸಿಕ್ಕಾಪಟ್ಟೆ ಕೇಳ್ತಾ ಇದ್ದಾರೆ. ಖಂಡಿತ ಮಾಡಮ್ಮ. ಯಾವ್ದಾರ ಒಂದು ನೆಕ್ಸ್ಟು ಅಡುಗೆದು, ಖಾರದ್ದು, ಮತ್ತು ಹೊರ್ಗಡೆ ಲಾಕ್ಸು ಯಾವ ಥರ ಹೋದಾಗ ಅದು ಎಲ್ಲ ಖಂಡಿತ ಮಾಡಮ್ಮ.
ಹ್ಞೂ ಆ ಇವನ್ ಗೋಡಿ ಇಕ್ಕು ಅಂತ ಈಗ ಹಾಲು ಕುಡಿತೈತೆ ಫೀಡಿಂಗ್ ಮೆಟ್ಲಲ್ಲಿ.
ಏನೋ ಏನೋ ಅಂತ ಯಾರೋ ಇದಾರ ಚಿಕ್ಕ ಮಗ. ಹಾಂ, ಇದರ ಚಿಕ್ಕ ಮಗಗೂ ಆ ಕ್ವಾಣಂಗೂ ಒಂದೇ ಮಾಡಿಯಾ?
ಹಾ, ಮೂರು ವರ್ಷ ಅಕ್ಕನ ಎರಡು ತುಂಬ ರೂಪಾಯಿ ಈಗ ಹೇಳ್ತಾನೆ.
ಐದು ವರ್ಷ ಅವನಿಗೆ. ಎ ಬಿ ಸಿ ಡಿ ಹೇಳಿಸ್ಲೆ ನೋಡ್ತೀನಿ. ಎ ಬಿ ಸಿ ಡಿ ಹೇಳ್ಸು ನೋಡ್ತೀನಿ. ಹ್ಞೂ, ನಾನು ಕಾಣ್ನಾ ಹೇಳ್ಸದ ನೀನು? ಒಂದನೇ ಕ್ಲಾಸಿಂದೇನೋ ಇದ್ದದ್ದು ನಮಗೆ. ಈಗ ಅದಕ್ಕಿಂತಲೂ ಕೆಳಗೆ pre K G, L K G, U K G ಅಂತ ಇಲ್ಲಿಂದಲೇ ಸ್ಟಾರ್ಟು ನಮಗೆ. ಐದನೇ ಕ್ಲಾಸ್ ಐದನೇ ಕ್ಲಾಸ್ ಓದಬೇಕಾದ್ರೆ ಏನೋ ಯೂನಿಫಾರ್ಮು ಇದ್ದದ್ದು ಆಗ.
ಅಂಗನವಾಡಿ ಅಂಗನವಾಡಿ
ಈಗ ಇಲ್ಲಿ ಯು ಕೆ ಜಿಗೆ ಇವನಿಗೂ ಇವನಿಗೂ ಕೊಟ್ಟವ್ರೆ, ಅಂಗನವಾಡಿಗೂ ಕೊಟ್ಟವ್ರೆ ಕೊಟ್ಟವ್ರೆ.
ಅಂಗನವಾಡಿಗೂ ಕೊಟ್ಟವ್ರ ಈಗ.
ಅಂಥ ಕಾಲ ಬಂದು ಕೂತದೆ. ಖರ್ಚು ಒಂದು ಈ ಭಯಂಕರ ಖರ್ಚು ಇವತ್ತು. ಏನೇ ಮಾಡಬೇಕು ಅಂತಂದ್ರು ಅಂಥದ್ದು ಇವತ್ತು ನಾವು ದುಡಿಯೋದೆಲ್ಲ ಬರೀ ಆ ಖರ್ಚಿಗೆ, ಆ ಆ ತೊಪ್ಪೆ ಸಾವಿರಕ್ಕೆ, ಜೀವನದ ತೊಪ್ಪೆ ಸಾವಿರಕ್ಕೆ ತೀರೋಯ್ತದೆ. ಹಂಗಾಗ್ಬಿಟ್ಟದೆ. ಅವೆಲ್ಲ ಗೊತ್ತಿಲ್ಲ. ಜೀವನದ ತೊಪ್ಪೆ ಸಾವಿರಕ್ಕೆ ಆಗೋಯ್ತದೆ. ಸಂಪಾದನೆ ಮಾಡಲಿಲ್ಲ ಅಂತಂದ್ರೆ ಇನ್ಯಾತ್ಕೋ ಬೇಡ, ಹತ್ತತ್ಲೆ ಜೀವನನೇ ಹತ್ತತ್ಲೆ ಆಗೋಯ್ತದೆ. ಆ ಮಟ್ಟಕ್ಕೆ ಖರ್ಚುಗಳು ಬರ್ತಾವೆ ದಿನ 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 ದಿನ. ಅವೆಲ್ಲ ಐಡಿಯಾ, ಥಿಂಕಿಂಗು, ಆಲೋಚನೆ ಯಾವುದೂ ಇಲ್ಲ ಇಲ್ಲ.
ಹ್ಮ್ ಇಲ್ಲ.